ಏನೇ ನೀನ್ ಅವತಾರ ಇದು? ಹಾ?
ದಕ್ಷ ಪೊಲೀಸ್ ಕಾನ್ಸ್ಟೇಬಲ್ ಅವತಾರ ಸಾಹೇಬ್ರೆ. ನನ್ ಶೂ ಶಬ್ದ ಕೇಳಿದ್ರೆ ಎಲ್ರು ಎದ್ ನಿಂತು ಸಲ್ಯೂಟ್ ಹೊಡಿಬೇಕು. ಇರಿ ಇರಿ, ಮೊದ್ಲು ನಿಮ್ ಶೂ ತೆಗಿತೀನಿ. ಇದೇನ್ ಆನೆಗ್ ಹಾಕದ ಮನುಷ್ಯಗ್ ಹಾಕದ? ಎಷ್ಟು ಭಾರ ಬೇರೆ ಇದೆ.
ಕಾನ್ಸ್ಟೇಬಲ್ ನಿನ್ ಹೆಜ್ಜೆ ಸಪ್ಪಳ ಕೇಳಿದ್ರೆ ಎಲ್ರೂ ಸೆಲ್ಯೂಟ್ ಹೊಡಿಬೇಕು. ನಾನುನಾ?
ಅಫ್ಕೋರ್ಸ್ ಸಾಹೇಬ್ರೆ. ಓ ಇಲ್ಲ ಇಲ್ಲ ಸಾಹೇಬ್ರೆ, ನೀವ್ ಅವಾಗ ನನ್ನ ಹೈಯರ್ ಆಫೀಸರ್ ಆಗಿರ್ತೀರಲ್ಲ, ನೀವು ಸಲ್ಯೂಟ್ ಹೊಡಿಬೇಡಿ.
ಓಹೋ, ಸೂಪರ್ ಡಿಸ್ಕೌಂಟ್ ಕೊಟ್ಟೆ ನನಗೆ.
ಅದ್ ಯಾವನೋ ಫೋನ್ ಮಾಡಿದ್ನಲ್ಲ, ಅವನೇನಾದ್ರೂ ನನ್ ಕಣ್ಮುಂದೆ ಬಂದ್ರೆ ಇದೇ ರೀತಿ ಡೈಲಾಗ್ ಹೇಳಿ ಹಂಗೆ ಎಗ್ರಿ ಒಂದ್ ಡಿಚ್ಚಿ ಹೊಡೆದು ಲಾಕಪ್ ಅಲ್ಲಿ ಹಾಕಿ ರಿವಿಡ್ ಎತ್ಬಿಡ್ತೀನಿ.
ನಿನ್ನ ಸೈಜ್ಗೆ ನಿನ್ನ ಹೈಟ್ಗೆ ನೀನು ಒಬ್ಬರನ್ನ ಲಾಕಪ್ಗಾಕಿ ರಿವೀಟ್ ಎತ್ತುತ್ಯ. ನಿನ್ ಬಾಯಿಗೂ ನೀನ್ ಮಾತಾಡ್ತಿರೋ ಬಿಲ್ಡಪ್ ಡೈಲಾಗ್ಗೂ ಸಂಬಂಧನೇ ಇಲ್ಲ. ಪುಟ್ಟ ಬಾಯ್ ಕಣೆ ನಿಂದು. ಒಂದ್ ಸ್ಪೂನ್ ಮೊಸರನ್ನ ತಗೊಂಡೋದ್ರು ಎರಡ್ ಸಲ ತಿನ್ಬೇಕು ನೀನು. ಅಂತ ಬಾಯಲ್ಲಿ ಎಂತೆಂಥ ಡೈಲಾಗ್ ಹೊಡಿತಾ ಇದೀಯ ನೀನು?
ನೋಡ್ತಾ ಇರಿ ಮಿಸ್ಟರ್ ಅಜಿತ್ ನಾರಾಯಣ್ ಸಾಹೇಬ್ರೆ, ಒಂದಲ್ಲ ಒಂದಿನ ನನ್ ಕಾಕಿ ಹಾಕೇ ಹಾಕ್ತೀನಿ. ನಿಮ್ ಹಾಗೆ ಅದ್ ಎಷ್ಟೋ ಜನಕ್ಕೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ಗೆ ಅಜಿತ್ ಅನ್ನೋದು ಒಂದು ಬ್ರ್ಯಾಂಡ್ ಅಲ್ಲ, ಅಲ್ಲಿ ಭೂಮಿ ಅನ್ನೋ ಒಂದು ಕಾನ್ಸ್ಟೇಬಲ್ ಕೂಡ ಬ್ರ್ಯಾಂಡ್ ಅನ್ಸ್ಕೋತೀನಿ.
ಅದಕ್ಕೆ ಅಂತ ಬ್ಯಾಂಡ್ ಬಜಾಯಿಸ್ತಾ ಇರ್ಬೇಡ. ಓ, ಅದ್ ಸರಿ, ಪಿಸ್ತೂಲ್ ಮುಟ್ಟಿಲ್ಲ ತಾನೆ?
ಏ ಇಲ್ಲ ಸಾಹೇಬ್ರೆ, ನೋಡಿ ಇಲ್ಲೇ ಇದೆ. ಸಾಹೇಬ್ರೆ.
ಏನು?
ಸಾಹೇಬ್ರೆ.
ಏನ್ ಹೇಳು?
ಆ ಕಣ್ ಕೊಡಿ ಇಲ್ಲಿ.
ಯಾಕೋ?
ಕೊಡಿ ಸಾಹೇಬ್ರೆ, ಹಿಂಗ್ ಹಿಡ್ಕೊಂಡು ಕಿಷ್ಕ್ಯಾವ್ ಅಂತ ಒಂದ್ಸತಿ ನಾನು ಶೂಟ್ ಮಾಡ್ಬಿಡ್ತೀನಿ.
ಡಿಸ್ಕ್ಯಾ? ಇದು ಯಾವ ಗನ್ನಲ್ಲಿ ಈ ತರ ಸೌಂಡ್ ಬರೋದು?
<laughs> ನಿಮ್ಗೆ ಗೊತ್ತಿಲ್ವಾ, ಎಲ್ಲಾ ಪೊಲೀಸ್ ಗನ್ನಲ್ಲೂ ಟಿಷ್ಕ್ಯಾವ್ ಅಂತಾನೆ ಸೌಂಡ್ ಬರೋದು. <laughs> ಪಾಪ ನೀವ್ ಯಾರಿಗೂ ಶೂಟೇ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಗೊತ್ತಿಲ್ಲ.
ಕಜಾಯ ಮಾಡಕ್ ಬರುತ್ತಲ್ವಾ ನಿಂಗೆ?
ಹಾ ಬರುತ್ತೆ.
1 ಕೆಜಿ ಕಜಾಯ ಮಾಡೋದಕ್ಕೆ ಎಷ್ಟು ಕೆಜಿ ಅಕ್ಕಿ ಬೇಕು, ಎಷ್ಟು ಕೆಜಿ ಸಕ್ಕರೆ ಬೇಕು, ಎಷ್ಟು ಪಾಕ ಬೇಕು?
ಏ ಸಾಹೇಬ್ರೆ, ನಿಮ್ಗೆ ಅದು ಗೊತ್ತಿಲ್ವಾ? ಅದಕ್ಕೆ ಸಕ್ಕರೆ ಹಾಕಲ್ಲ, ಬೆಲ್ಲ ಬೆಲ್ಲ ಹಾಕೋದು.
ಈ ಕೆಮಿಕಲ್ ಇರೋ ಬೆಲ್ಲನ ಅಥವಾ ಆರ್ಗ್ಯಾನಿಕ್ ಬೆಲ್ಲನ?
ನಮ್ ಮಂಡ್ಯದ ಬೆಲ್ಲ.
ಈಗ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ನನಗೆ ಡ್ಯೂಟಿಗೆ ಟೈಮ್ ಆಗ್ತದೆ, ಹೋಗಿ ತಿಂಡಿ ರೆಡಿ ಮಾಡು.
ಸರಿ ಆಯ್ತು.
Ninna Jothe Nanna Kathe.